ನೋಡಿ ಫ್ರೆಂಡ್ಸ್, ಇವತ್ತು ತುಪ್ಪ ಕಾಸ್ತಾ ಇದ್ದೀನಿ. ಮರಳು ಮರಳಾಗಿರೋಂಥ ತುಪ್ಪ. ಬೆಣ್ಣೆ ಅಪ್ಪ ಊರಿಂದ ತೊಗೊಂಬಂದಿದ್ರು, ಅದನ್ನ ಇವಾಗ ಬೆಣ್ಣೆ ಕಾಸೋದಕ್ಕೆ ಇಟ್ಟಿದ್ದೀನಿ. ಇವಾಗ ಏನೆಲ್ಲ ಹಾಕ್ತೀನಿ ಅಂತ ಶೇರ್ ಮಾಡ್ತೀನಿ ನೋಡಿ. ಸ್ವಲ್ಪ ಮೆಂತ್ಯ, ಅರಿಶಿನ ಮತ್ತು ಒಂದು ಒಣಮೆಣ್ಸಿನ್ಕಾಯಿ, ಒಂದು ಏಲಕ್ಕಿ, ಒಂದು ವೀಳ್ಯದೆಲೆ ಇಷ್ಟು ಹಾಕೋಣ. ಈಗ ಇದನ್ನು ಜಜ್ಜೋಣ ಸ್ವಲ್ಪ.
ಈಗ ಚೆನ್ನಾಗಿ ಕಾಯಿಸ್ತಾ ಇದ್ದೀನಿ ನೋಡಿ ಎಣ್ಣೆ ಮತ್ತು ತುಪ್ಪನ. ಇವಾಗ ಒಳ್ಳೆ ಘಮ ಬರೋವರೆಗೂ ಕಾಯಿಸ್ಬೇಕು. ಆ ನಂತರ ಇದಕ್ಕೆ ಇದಿಷ್ಟನ್ನು ಒಂದೇ ಸಲನೂ ಹಾಕ್ಬಿಡ್ಬೇಕು ಇದನ್ನು. ಯಾಕೆಂತಂದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಆದರೆ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವತ್ತು ನೋಡಿ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಮತ್ತು ಏಲಕ್ಕಿ, ಸ್ವಲ್ಪ ಮೆಂತ್ಯ, ಒಂದು ಒಣಮೆಣ್ಸಿನ್ಕಾಯಿ, ಒಂದು ವೀಳ್ಯದೆಲೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಈ ರೀತಿಯೇ ಮಾಡಿ ನೋಡಿ ಒಂದೇ ಒಂದು ಸಲ. ಸೊ ತುಂಬಾ ಚೆನ್ನಾಗಿರುತ್ತೆ ತುಪ್ಪ ಕೂಡ. ಸೊ ಅದಾದಮೇಲೆ ಈ ರೀತಿ ಚೆನ್ನಾಗಿ ತಿರುಗಿಸಿದ್ರೆ ತುಪ್ಪ ಚೆನ್ನಾಗಿ ತಳ ಹಿಡಿಯೋದಿಲ್ಲ. ಹಾಗಾಗಿ ಚೆನ್ನಾಗಿ ತಿರುಗಿಸ್ತಾ ತಿರುಗಿಸ್ತಾ ಆನಂತರ ಒಂದು ಲಾಸ್ಟಲ್ಲಿ ಚೆನ್ನಾಗಿ ಕುದ್ದಿಂದೆ ಆನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಎಲ್ಲದನ್ನು ಹಾಕಿ ಚೆನ್ನಾಗಿ ಕುದಿಸಿ ಲಾಸ್ಟಲ್ಲಿ ವೀಳ್ಯದೆಲೆ ಹಾಕಿ ವೀಳ್ಯದೆಲೆ ಎಲ್ಲದನ್ನು ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ಚೆನ್ನಾಗಿ ಆಗಲೇ ಅದು ಬಂದ್ಬಿಡತ್ತೆ. ಸ್ವಲ್ಪ ನೀರು ಚಿಮುಕ್ಸಿದ್ರಂದರೆ ಪಳ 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 ಅಂತ ಇದೆ. ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದಾದಮೇಲೆ ಈಗ ನೋಡಿ ಇದು ಒಂದು ಅದಕ್ಕೆ ಬಂದಿದೆ. ಈಗ ಸ್ವಲ್ಪ ಹೊತ್ತು ಚೆನ್ನಾಗಿ ತಿರುಗಿಸಿ
ಎಲ್ಲದನ್ನು ಒಂದೇ ಸಲ ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಅದು ಒಳ್ಳೆ ಕಲರ್ ಬರೋವರೆಗೂ ಚೆನ್ನಾಗಿ ಅದು ಸ್ವಲ್ಪ ನೀರಿನ ಅಂಶ ಹೋಗೋವರೆಗೂ ಬೇಯಿಸ್ಬೇಕು ಚೆನ್ನಾಗಿ.
ತಿರುಗಿಸಿದ ನಂತರ ಸ್ವಲ್ಪ ಕಲರ್ ನಿಮಗೆ ಬೇಕಾದರೆ ಇನ್ನೂ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ನಾನು ಸದ್ಯಕ್ಕೆ ಸಾಕಂತ ಅಂದ್ಕೊಂಡು ಇಷ್ಟೇ ಹಾಕ್ತಾಯಿದ್ದೀನಿ.
ಆಗ ತುಂಬ ಚೆನ್ನಾಗಿರುತ್ತೆ.
ಸೀದೋಗ್ಬಾರ್ದು ಇದು. ಏನೋ ಸ್ವಲ್ಪ ಬಂದ ತಕ್ಷಣವೇ ಇಳಿಸ್ಬಿಡ್ಬೇಕು ಇದನ್ನು, ಆವಾಗ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಬೇಕು ಇದನ್ನು, ಅಷ್ಟು ಚೆನ್ನಾಗಿರುತ್ತೆ. ಇದು ಹಳ್ಳಿಯಲ್ಲಿ ತೊಗೊಂಬಂದಿದ್ದು, ನಮ್ಮೂರಲ್ಲಿ ತೊಗೊಂಬಂದಿದ್ದು. ಚೆನ್ನಾಗಿರತ್ತೆ ತುಪ್ಪ.
ಬೆಣ್ಣೆ ಚೆನ್ನಾಗಿತ್ತು. ಹಾಗಾಗಿ ನೋಡಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ನಾವು ಬೇಯಿಸ್ತೀವೋ ಅಷ್ಟು ಚೆನ್ನಾಗಿ ಮರಳು ಮರಳಾಗಿ ಚೆನ್ನಾಗಿ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನಾನು ಮಾಡೋ ರೀತಿ ತುಪ್ಪ ಮಾಡಿದರೆ ಕೆಲವರೆಲ್ಲ ಖಾರದ ಪುಡಿ ಅದನ್ನೆಲ್ಲ ಹಾಕ್ತಾರೆ, ಅಷ್ಟು ಟೇಸ್ಟ್ ಇರಲ್ಲ, ಹಾಗೆಯೇ ಟೇಸ್ಟ್ ಕೂಡ ಹೋಗ್ಬಿಡುತ್ತೆ. ಈ ರೀತಿ ನೋಡಿ ಈಗ ಚೆನ್ನಾಗಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಫೈನಲ್ ಆಗಿ ಇದು ಬಂದಿದೆ ಅಂತ ಹೇಗೆ ಗೊತ್ತಾಗತ್ತೆ ಅಂತಂದರೆ, ಸ್ವಲ್ಪ ನೀರು ಚಿಮುಕ್ಸಿದ್ರೆ ಆವಾಗ ಬಂದಿದೆ ಅಂತ ಅರ್ಥ. ಇಷ್ಟೇ ನೋಡಿ, ಈಗ ರೆಡಿ ಆಗಿದೆ ನೋಡಿ ಸ್ನೇಹಿತರೆ. ತುಪ್ಪ ಕೂಡ ಚೆನ್ನಾಗಿ ಬಂದಿದೆ.
ಘಮ ಘಮ ಅಂತ ಇದೆ ನೋಡಿ ತುಪ್ಪ.
ಇವಾಗ ಸ್ವಲ್ಪ ಹೊತ್ತು ಬಿಟ್ಟು ಆನಂತರ ಸೋಸ್ಕೊಂಬಿಡೋಕು ಎಲ್ಲ ಬಂದಿದೆ. ನೀರು ಚುಮ್ಸಿದ್ರೆ ಪಳ ಪಳ ಅನ್ಬೇಕು, ಆಗ ಮಾತ್ರ ಇದು ಬಂದಿದೆ ಅಂತ ಅರ್ಥ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇತ್ತು. ಆಫ್ ಮಾಡಿದರೂ ಕೂಡ ಅಷ್ಟು ಚೆನ್ನಾಗಿ ಕುದೀತಾ ಇತ್ತು ನೋಡಿ, ಅಷ್ಟು ಚೆನ್ನಾಗಿ ಬಂದಿತ್ತು. ನೀವು ಕೂಡ ಇದೇ ರೀತಿನೂ ಮಾಡಿ. ಹಾಗೆಯೇ ಈಗ ನೋಡಿ ಸೋಸ್ತಾ ಇದ್ದೀನಿ. ಒಂದು ನಾನು 2 ಕಂಟೈನರ್ ಬಾಕ್ಸಲ್ಲಿ ಚೆನ್ನಾಗಿ ಸೋದಿಸ್ಕೊಂಡು ಇಟ್ಕೊಳ್ತೀನಿ. ಊಟಕ್ಕೂ ಆಗುತ್ತೆ, ಏನಾದರೂ ಸ್ವೀಟ್ ಮಾಡಿದರೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೋಡಿ ಯಾವ ರೀತಿ ಬಂದಿದೆ ಅಂತ, ಅದು ಚೆನ್ನಾಗಾಗಿತ್ತು ತುಪ್ಪ. ಸೊ ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ತುಂಬಾ ಚೆನ್ನಾಗಿತ್ತು. ಮನೆಯಲ್ಲೇ ಆರಾಮಾಗಿ ಬೆಣ್ಣೆ ತೊಗೊಂಡು ತುಪ್ಪ ಮಾಡ್ಬೋದು ನೋಡಿ, ಚೆನ್ನಾಗಿದೆ. ನೀವು ಕೂಡ ಇದೇ ರೀತಿ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನೋಡಿ ಇದು 600 ರೂಪಾಯಿ ಇಷ್ಟು ತುಪ್ಪ ಬಂದಿದೆ. ಪರವಾಗಿಲ್ಲ ಅಂದ್ಕೊಳ್ತೀನಿ. ಯಾಕೆ ಅಂತಂದರೆ ಈಗ ನಾವು ಅಂಗಡಿನಲ್ಲಿ ತೊಗೊಂಬರೋದಕ್ಕಿಂತ ಇದು ಚೆನ್ನಾಗಿರುತ್ತೆ ಅನ್ನೋ ಒಂದು ರೀಸನ್ಗೆ. ನಾನು ನಾಳೆ ತೋರಿಸ್ತೀನಿ ಇದು ಗಟ್ಟಿಯಾಗಿಂದ ಯಾವ ರೀತಿ ಆಗಿದೆ ಅಂತ.
600 ರೂಪಾಯಿಗೆ ನೋಡಿ ಇಷ್ಟು ತುಪ್ಪ ಬಂದಿದೆ.
ನೋಡಿ ಈ ರೀತಿ ಬಂದಿದೆ. ಇವಾಗ 2 ಬಾಕ್ಸ್ ಮುಚ್ಚಿ ಎತ್ತಿಟ್ಬಿಡ್ತೀನಿ.
ಮುಚ್ಚಿಟ್ಕೊಂಡು.
ಈಗ ಎತ್ತಿಟ್ಟು ಮತ್ತೆ ನಾನು ಮತ್ತೆ ಬೇರೆ ಕೆಲಸ ಮಾಡಬೇಕು. ಈ ವಿಡಿಯೋ ಇಲ್ಲಿಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.